ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕಲಬಾಗ ಗೋವಿಂದ ಹೆಗಡೆ ನೂರು ಈ ಸರಣಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ಈಗಷ್ಟೇ ಮೂರು ಮೊಮ್ಮಕ್ಕಳು ಮಾತಾಡಿದ್ದನ್ನು ನೀವು ನೋಡಿದ್ದೀರಿ. ಈಗ ನಿಮ್ಮೆದುರು ನಮ್ಮ ಕೆರೆಮನೆ ಮಹಾಬಲಹೆಗಡೆಯವರ ಮೊಮ್ಮಗ, ರಾಮಹೆಗಡೆಯವರ ಮಗ, ನಮ್ಮ ಕಲಬಾಗ ಗೋವಿಂದ ಹೆಗಡೆಯವರ ಮಗಳಾದಂಥ ನಾಗವೇಣಕ್ಕನ ಮಗ ಶಶಾಂಕ ತನ್ನ ಅಜ್ಜನ ಬಗ್ಗೆ ಅದ್ಭುತವಾಗಿ ಮಾತಾಡಿದ. ಅದರಲ್ಲೂ ಇಡೀ ಕೆರೆಮನೆ ಕುಟುಂಬ ಮಾತಾಡಿದಾಗ ನೀವು ಗಮನಿಸಿರಬಹುದು, ಮೊಮ್ಮಕ್ಕಳು ಅಂತ ಬಂದಾಗ ಈ ಶಶಾಂಕನ ಬಗ್ಗೆನೇ ತುಂಬಾ ಜನ ಮಾತಾಡ್ತಿದ್ರು. ಯಾಕೆಂದ್ರೆ ಮಹಾಪೋಖರಿತನವನ್ನ, ಮಹಾ ಉಡಾಳತನವನ್ನ ಕಲಬಾಗ್ ಗೋವಿಂದ ಹೆಗಡೆರೊಟ್ಟಿಗೆ ಅಜ್ಜನಾಗಿ ಮಾಡದಿದ್ರೆ ಅದರ ಎಲ್ಲ ಶ್ರೇಯಸ್ಸು ಈ ಶಶಾಂಕನಿಗೆ ಸೇರಬೇಕು. ಬನ್ನಿ, ಅವನ ಮುದ್ದಾದ ಮಾತುಗಳನ್ನ ಕೇಳೋಣ.
ನಮಸ್ಕಾರ, ನಾನು ಶಶಾಂಕ ಹೆಗಡೆ ಕೆರೆಮನೆ ಅಂತ. ರಾಮ ಹೆಗಡೆ ಕೆರೆಮನೆ ಮತ್ತು ನಾಗವೇಣಿ ಹೆಗಡೆ ಕೆರೆಮನೆಯವರ ಹಿರಿಯ ಮಗ. ನಾನು ಬೆಳೆದಿದ್ದೆಲ್ಲ ವಿಟ್ಲ ಅಳಿಕೆ ಪರಿಸರದಲ್ಲಿ. ಯಾಕೆಂದರೆ ನನ್ನ ತಂದೆ ರಾಮ ಹೆಗಡೆಯವರು ಲೆಕ್ಚರರ್ ಆಗಿದ್ದಿದ್ದು ಅಳಿಕೆಯಲ್ಲಿ. ಆದರೆ ನಾವು ಪ್ರತಿ ವರ್ಷ ಮೂರು ತಿಂಗಳು ಊರಿಗೆ ಬರ್ತಾಯಿದ್ವಿ, ಏಪ್ರಿಲ್, ಮೇ, ಅಕ್ಟೋಬರ್. ನಾನೀಗ ಹೇಳ್ತಾ ಇರೋದು ಸಂಕ್ಷಿಪ್ತವಾಗಿ ನನ್ನ ಆರನೇ ವಯಸ್ಸಿಂದ ಹದಿನಾರನೇ ವಯಸ್ಸುವರೆಗಿದ್ದು. ಸೊ ಆ ಕಾಲಘಟ್ಟದಲ್ಲಿ ಅದಷ್ಟು ಎಷ್ಟು ನೆನಪಿದೆಯೋ ಅಷ್ಟನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ. ಆದಷ್ಟು ಸಮಯದಲ್ಲಿ ನಾವು ಈಗ ರಜೆಗೆ ನನಗೆ ನನಗೆ ರಜೆ ಇರ್ತಿತ್ತು, ತಂದೆಯವರಿಗೂ ರಜೆ ಇರ್ತಿತ್ತು ಏಪ್ರಿಲ್, ಮೇ, ಅಕ್ಟೋಬರ್ ಸಮಯದಲ್ಲಿ. ಆವಾಗೆಲ್ಲ ಊರಿಗೆ ಬರ್ತಾಯಿದ್ವಿ. ನಾನು ಮನೆ ಅಂದರೆ ಕೆರೆಮನೆ ಅಲ್ಲಿ ಇರ್ತಾ ಇದ್ದಿದ್ದು ಹೆಚ್ಚು ಕಮ್ಮಿ ಒಂದು ವಾರ, ಎರಡು ತಿಂಗಳಲ್ಲಿ ಒಂದು ವಾರ ಇದ್ದರೆ ಹೆಚ್ಚು, ಅಕ್ಟೋಬರಲ್ಲಂತೂ ಒಂದು ಎರಡು ದಿನ ಇದ್ದರೆ ಹೆಚ್ಚು. ಯಾವಾಗಲೂ ನಾನು ಅಜ್ಜನ ಮನೆಯಲ್ಲೇ ಕಾಲ ಕಳೀತಾ ಇದ್ದಿದ್ದು. ಸಿ ಹೇಳಿ ಕೇಳಿ ಸಿಕ್ಕಾಪಟ್ಟೆ ಪುಂಡು ಹುಡುಗ. ಮನೇಲಿ ಇಲ್ಲಿ ಕೆರೆಮನೆಯಲ್ಲಿ ಅಂತೂ ಇಟ್ಕೊಳ್ಳೋಕೆ ಆಗ್ತಿರ್ಲಿಲ್ಲ, ಅಷ್ಟು ಕಾಟ ಕೊಡ್ತಾ ಇದ್ದೆ ಎಲ್ಲರಿಗೂ. ಆದರೆ ಈ ಕಾಟ ಎಲ್ಲ ತಡ್ಕೊಳ್ತಾ ಇದ್ದಿದ್ದು ಅಜ್ಜನ ಮನೆಯಲ್ಲಿ. ನನ್ನ ಅಜ್ಜ, ಅಜ್ಜಿ, ಚಿಕ್ಕಮ್ಮಂದಿರು, ಮಾವಂದಿರು ಅವರೆಲ್ಲ ನನ್ನ ಕಾಟವನ್ನು ತಡ್ಕೊಳ್ತಾ ಇದ್ದಿದ್ದು. ಯಾಕೆಂದರೆ ನನ್ನ ಚಿಕ್ಕಮ್ಮ, ಮಾವ ಇವರೆಲ್ಲ ಹೆಚ್ಚು ಕಮ್ಮಿ ಮೂರರಿಂದ ಹತ್ತು ವರ್ಷ ಡಿಫ್ರೆನ್ಸ್ ನನಗಿಂತ. ಹಾಗಾಗಿ ಹೆಚ್ಚು ಕಮ್ಮಿ ನನ್ನ ಸಮ ಸಮಾನ ವಯಸ್ಕರೇ. ಆಮೇಲೆ ನಾನು ಹಿರಿಯ ಮೊಮ್ಮಗ ಬೇರೆ. ಎಲ್ಲರಿಗೂ ನನ್ನ ಕಂಡ್ರೆ ತುಂಬ ಪ್ರೀತಿ, ಮುದ್ದಾಗಿ ಬೆಳೆಸಿದ್ರು ಅಜ್ಜನ ಮನೆ ಕಡೆ. ನನ್ನ ಅಜ್ಜನಿಗಂತೂ ನಾನು ಕಂಡ್ರೆ ಪಂಚಪ್ರಾಣ. ಎಲ್ಲಿಗೆ ಹೋಗ್ಬೇಕಾದ್ರೂ ನಾನು ಕರ್ಕೊಂಡು ಹೋಗ್ತಿದ್ದ.
ನಾನು ಬಂದಾಗ. ಸೊ ಈ ಪುಂಡಾಟಿಕೆಯನ್ನೆಲ್ಲ ಒಂಥರ ಒಂದು ಹದ ತರಬೇಕಲ್ಲ, ಒಂದು ಕರೆಕ್ಟ್ ದಿಸೆಯಲ್ಲಿ, ಸರಿಯಾದ ದಿಸೆಯಲ್ಲಿ ಕೊಂಡೊಯ್ದಿದ್ದು ನನ್ನ ಅಜ್ಜ ಗೋವಿಂದ ಹೆಗಡೆಯವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕೆಂದರೆ ಆ ಸಣ್ಣ ವಯಸ್ಸಲ್ಲಿ ನನಗೆ ಒಂದು ಒಂದು ಏನು ಅಂದರೆ ನನಗೆ ಯಕ್ಷಗಾನದ ಹುಚ್ಚು ಸಿಕ್ಕಾಪಟ್ಟೆ ಇತ್ತು. ನಾನು ನನ್ನ ಅಜ್ಜ ಅಂದರೆ ಮನೆ ಅಜ್ಜ ಮಾಮೂಲು ಹೆಗಡೆಯವರು ಆವಾಗೆಲ್ಲ ವಿಟ್ಲ ಅಳಿಕೆ ಪರಿಸರದ, ಮಂಗಳೂರು ಪರಿಸರದಲ್ಲಿ ಸಿಕ್ಕಾಪಟ್ಟೆ ಆಟ ಆಗೋದು. ಆ ಆಟ ಒಂದು ನಾನು ತಪ್ಪಿಸ್ತಿರ್ಲಿಲ್ಲ, ಎಲ್ಲ ಆಟಕ್ಕೂ ಯಕ್ಷಗಾನಕ್ಕೂ ಹೋಗ್ತಿದ್ದೆ, ಅಷ್ಟು ಇಂಟ್ರೆಸ್ಟ್ ಇತ್ತು. ಹೆಚ್ಚು ಕಮ್ಮಿ ಬೆಳಗ್ವರೆಗೂ ಕೂತ್ಕೊಂಡು ನೋಡ್ತಾ ಇದ್ದೆ. ನನಗೆ ಅಜ್ಜನ ಆಟ ಅಂದರೆ ಆಯಿತು, ಅಷ್ಟು ಇಷ್ಟ ಆಗಿತ್ತು. ಸೊ ಇದೆಲ್ಲ ನನ್ನ ಅಜ್ಜನ ಮನೆಯಲ್ಲಿ ಗೋವಿಂದ ಹೆಗಡೆಯವರಿಗೆ, ಅಜ್ಜಂಗೆ ಗೊತ್ತಿತ್ತು. ಆಮೇಲೆ ನನಗೆ ಇಂಥ ನಾಟಕದಲ್ಲಿ, ಈ ಯಕ್ಷಗಾನದಲ್ಲಿ ಇಂಟ್ರೆಸ್ಟು ಅದೆಲ್ಲ ಅವರಿಗೆ ಹೆಚ್ಚು ಕಮ್ಮಿ ನನ್ನ ಬಗ್ಗೆ ಗೊತ್ತಿತ್ತು. ಹಾಗಾಗಿ ಅವರು ಅವರ ಸತ್ಯ ಹರಿಶ್ಚಂದ್ರ ಡೈರೆಕ್ಷನ್ನಿಗೆ ಅವರದ್ದು ಕಲ್ಬಾಗ್ ಶಾಲೆಯಲ್ಲಿ ಟ್ರಯಲ್ ಆಗ್ತಾಯಿತ್ತು ಆವಾಗ. ಆವಾಗ ಹೆಚ್ಚು ಕಮ್ಮಿ ನಾನು ಬಂದಾಗ ಅಲ್ಲೇ ನಾನು ಒಂದು ಸಂಜೆ ಹೊತ್ತು ನಾಲ್ಕು ಗಂಟೆ ನಾಲ್ಕೈದು ಗಂಟೆ ಹೊತ್ತಿಗೆ ಸ್ಟಾರ್ಟ್ ಆದರೆ ಒಂದು ಹನ್ನೊಂದು ಗಂಟೆವರೆಗೂ ಟ್ರಯಲ್ ನಡೀತಾ ಇತ್ತು. ಆವಾಗ ಅಲ್ಲಿವರೆಗೂ ಮಾತೆತ್ತದೆ ಟ್ರಯಲ್ ನೋಡ್ತಾ ಇದ್ದೆ. ಆಮೇಲೆ ಅವರ ನಾಟಕ ಕರ್ಕೊಂಡು ಹೋಗ್ತಾಯಿದ್ರು. ಅರಂಗಡಿಲಿ ಒಂದು ಎರಡು ಸತಿ ಸತ್ಯ ಹರಿಶ್ಚಂದ್ರ ನಾಟಕ ಆಗಿತ್ತು. ಇದನ್ನೆಲ್ಲ ನಾನು ತುಂಬ ಇಂಟ್ರೆಸ್ಟಿಂದ ನೋಡ್ತಾ ಇದ್ದೆ. ಹಾಗಾಗಿ ನನ್ನ ಪುಂಡುತನವನ್ನು ಒಂದು ಸರಿಯಾದ ಡೈರೆಕ್ಷನಲ್ಲಿ ಕರ್ಕೊಂಡು ಹೋಗಿದ್ದು ಅಂದರೆ ನನ್ನ ಅಜ್ಜ ಗೋವಿಂದ ಹೆಗಡೆಯವರು. ಆಮೇಲೆ ಎಲ್ಲರೂ ಹೇಳಿ ಹೇಳಿದಾರ ಇಲ್ವಾ ಅಥವಾ ಗೊತ್ತಿದೆಯಾ ಇಲ್ವಾ, ಅವರೊಳ್ಳೆ ಭಾಗವತಿಗೇನು ಮಾಡ್ತಾಯಿದ್ರು. ಈ ನನಗೆ ಯಕ್ಷಗಾನದ ಹುಚ್ಚು ಗೊತ್ತಿತ್ತು ಅವರಿಗೆ. ಆಮೇಲೆ ಅನುವಂಶಿಕವಾಗಿ ಅವರಿಗೆ ಅದೊಂದು ಮೋಸ್ಟ್ಲಿ ತಲೆಯಲ್ಲಿ ಇತ್ತ ಏನೋ, ಅನುವಂಶಿಕವಾಗಿ ಮಾಣಿಗೆ ಬಂದಿದೆ ಬಂದಿದೆ ಅಂತ. ಹಾಗಾಗಿ ಅವರದ್ದೊಂದು ಸರಿಯಾಗಿ ಒಂದು ಇವನಿಗೆ ಈ ವಿದ್ಯೆ ಸರಿ ಗೊತ್ತು ಅಂತ ಹೇಳುವಂಥ ಐಡೆಂಟಿಫೈ ಮಾಡುವಂಥ ಚಾಕಚಕ್ಯತೆ ತಾಕತ್ತು ಅವರಲ್ಲೂ ಇತ್ತು, ಅವರಲ್ಲಿತ್ತು. ಹಾಗಾಗಿ ನಾನು ಯಕ್ಷಗಾನ ಚೆನ್ನಾಗಿ ಯಕ್ಷಗಾನದಲ್ಲಿ ಇವನನ್ನು ತೊಡಗಿಸಿದ್ರೆ ಸ್ವಲ್ಪ ಹಿಂಗೆ ದೂಡಿದ್ರೆ ಮುಂದೆ ಹೋಗ್ಬೋದು ಅಂತ ಅವನಿಗೆ ಒಂದು ಅರಿವು ಇತ್ತು. ಹಾಗಾಗಿ ನನ್ನನ್ನು ಅವರು ಅದರಲ್ಲಿ ತುಂಬ ಹುರಿದುಂಬಿಸಿದ್ರು. ಹಾಗಾಗಿ ನಾನು ಈ ರಜೆಯಲ್ಲಿ ಇಲ್ಲಿ ಬಂದಾಗ ಸುಮಾರು ಒಂದು ಆರು ಗಂಟೆಗೆ ಆಟ ಶುರುವಾದರೆ ನಮ್ಮದು ಒಂಬತ್ತು ಗಂಟೆವರೆಗೂ ಯಕ್ಷಗಾನ. ಅವ್ರ ಪ ಅವರು ಯಕ್ಷಗಾನ ಭಾಗವತಿಗೆ ಮಾಡುವವರು. ಆಮೇಲೆ ನನ್ನ ಮಾವ ವಿನಾಯಕ್ ಹೆಗಡೆ ಈಗ ಕೆನಡಾದಲ್ಲಿದ್ದಾರೆ, ಅವರದ್ದು ಮೃದಂಗ. ಆವಾಗ ಆವಾಗ ನನ್ನ ಗೋಪ್ ಮಾವ ಇರ್ತಾಯಿದ್ರು. ಅವರು ಆವಾಗ ಅವರು ಹೆಚ್ಚು ಗ್ಯಾದರಿಂಗಿಗೆ ಹೋಗ್ತಾಯಿದ್ರು. ಹಾಗಾಗಿ ಸಮಯ ಇದ್ದಾಗ ಅವರು ಚಂಡೆ ಬಾರಿಸುವವರು. ಹಾಗಾಗಿ ನನಗೆ ಒಂದು ವೇಷ ಕಟ್ಟಿಸಿ, ಅಂದರೆ ಮನೆಯಲ್ಲೇ ಅವರದ್ದೊಂದು ರೆಡಿ ಮಾಡಿಸಿ ನನಗೆ ವೇಷ ಕಟ್ಟಿಸಿ ಭಾಗವತಿಗೆ ಮಾಡುವರು. ಭಾವಪೂರ್ಣವಾಗಿ ಭಾಗವತಿಗೆ ಮಾಡ್ತಾಯಿದ್ರು. ಆ ಇದರಲ್ಲಿ ನಾನು ಯಕ್ಷಗಾನ ಅಲ್ಲಿಂದ ನನಗೆ ಸ್ವಲ್ಪ ಹೆಜ್ಜೆದು, ಭಾವನೆದು, ಇದರದ್ದೆಲ್ಲ ಅರಿವು ಮೂಡಿದ್ದು ನನಗೆ ನನ್ನ ಅಜ್ಜನ ಮನೆಯಲ್ಲಿ. ಒಂದು ಆಟ ನಮ್ಮದು ಆಗ್ತದೆ ಅಂತ ಹೇಳಾದರೆ ಆ ಅಕ್ಕಪಕ್ಕದ ಮನೆಯವರೆಲ್ಲ ಬರುವವರು, ಅಷ್ಟು ಚೆನ್ನಾಗಿ ಮಾಡಿಸ್ತಾ ಇದ್ರು ಅವರು. ಒಂದು ಇಪ್ಪತ್ತು ಮೂವತ್ತು ಜನ ಬಂದು ನೋಡುವವರು. ಒಂದು ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ಎಲ್ಲರೂ ಮೌನವಾಗಿ ಕೂತ್ಕೊಂಡು ನಮ್ಮ ಆಟವನ್ನು ನೋಡುವರು. ಹಾಗಾಗಿ ನನಗೆ ಆ ಯಕ್ಷಗಾನ ಪ್ರಾಥಮಿಕ ಹೆಜ್ಜೆ ಅಲ್ಲಿಂದ ಶುರುವಾಗಿದ್ದು. ನೋಡಿ ನೋಡಿ ಒಂದು ಆನುವಂಶಿಕವಾಗಿ ಬಂದಿರಲೂಬಹುದು, ಆದರೆ ಕುಣಿತೇನೆ, ಕುಣಿ ಮಾಣಿ ಕುಣಿತಾನೆ ಅಂತ ಹೇಳಿದ್ದು ಶುರು ಮಾಡಿದ್ದು ಅಲ್ಲಿಂದನೇ. ಆಮೇಲೆ ಮತ್ತೊಂದೇನು ಅಂದರೆ, ನನಗೆ ಫಸ್ಟಿಗೆ ಅವರು ಯಕ್ಷಗಾನದ ಫುಲ್ ವೇಷಭೂಷಣ ಅವರೇ ಮಾಡಿಸ್ಕೊಟ್ಟಿದ್ದು. ಈ ಪೊಗಡೆ, ಎದೆಹಾರ ಎಲ್ಲ ಫುಲ್ ಕಂಪ್ಲೀಟ್ ಸೆಟ್ ನನಗೆ ಅವರೇ ಮಾಡಿಸಿದ್ದು ಅವರು ಫಸ್ಟ್. ಸೊ ಅದು ಈಗಲೂ ಇದೆ, ಅದು ಅವರದ್ದೇ ಹುರಿದುಂಬಿಸ್ಲಿಕ್ಕಂತ ಮಾಡಿಸಿದ್ದ ಅವಾಗ. ಅದು ಯಾವಾಗಲೂ ಮರೆಯೋದಿಲ್ಲ. ಅದು ಆವಾಗ ಕಲ್ತಿದ್ದು ಇವಾಗ ನನಗೆ ತುಂಬ ಅನುಕೂಲ ಆಗಿದೆ, ತುಂಬ ಪ್ರಯೋಜನಕ್ಕೆ ಬಂದಿದೆ. ಆಮೇಲೆ ಆ ಭಾವನೆ ಹೇಗೆ ಪ್ರದರ್ಶಿಸಬೇಕು, ತಾಳ ಹೇಗೆ, ಅದನ್ನೆಲ್ಲ ಒಂಥರ ಪ್ರಾಥಮಿಕ ಜ್ಞಾನ ನನಗೆ ಅವರೇ ಕೊಟ್ಟಿದ್ದು. ನಾನೊಂದು ಆಮೇಲೆ ನಾನು ನಮ್ಮದು ನಾನೊಂದು ಐದನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ನಮ್ಮದು ಕಾಲೇಜ್ ಶಾಲೆಯಲ್ಲಿ ಆವಾಗ ಆಟ ಆಗ್ತಾಯಿತ್ತು. ಆಮೇಲೆ ತಂದೆಯವರು ಟ್ರೈನಿಂಗ್ ಕೊಟ್ಟರು. ಆಮೇಲೆ ಮೊಮ್ಮಗ ಕುಣಿತಾನೆ ಅಂತ ಮಾಬಲೆ ಹೆಗ್ಡೆಯವರು, ಅಂದರೆ ಮನೆ ಅಜ್ಜ ಹೆಂಗೆ ಗೊತ್ತಾಯಿತು, ಆವಾಗ ಅವ್ರಿಗೆ ಗೊತ್ತಾಯಿತು. ಗೊತ್ತಾಗಿ ಅವ್ರೂ ಆಮೇಲೆ ಪ್ರೋತ್ಸಾಹ ಕೊಟ್ಟರು. ಹಾಗೆ ಅದು ಮುಂದುವರಿತು. ಆಮೇಲೆ ನಾನು ನನ್ನ ಸೆಕೆಂಡ್ ಪಿ ಯು ಸಿವರೆಗೂ ನಾನೊಂದು ನಲ್ವತ್ತೈವತ್ತು ಆಟ ಮಾಡಿದ್ದೇನೆ ಆವಾಗ. ಬಚ್ಗಾರ್ ಮೇಳದಲ್ಲಿ ಸ್ವಲ್ಪ ಮಾಡಿದೆ, ಕಾಲೇಜಲ್ಲಿ ಆ ಪ್ರತಿ ವರ್ಷ ಕಾಲೇಜಲ್ಲಿ ಶಾಲೆಯಲ್ಲಿ ಪ್ರತಿ ವರ್ಷ ಆಗ್ತಾಯಿತ್ತು. ಆಮೇಲೆ ನನ್ನ ಅಜ್ಜ ಮಾಬ್ಲೆ ಹೆಗ್ಡೆಯವರದ್ದೇ ಒಂದು ತಂಡ ಇತ್ತು, ಅದು ಅವರದ್ದೇ ಒಂದು ಸುಮಾರು ಕಡೆ ನಾವು ಆಟ ಮಾಡಿದ್ದೇವೆ. ಸಾಗರದಲ್ಲಿ ಕೆ ವಿ ಸುಬ್ಬಣ್ಣ ಅಲ್ಲೊಂದು ರಂಗಮಂದಿರ ಇದೆ, ಅಲ್ಲಿ ಅಲ್ಲೆಲ್ಲ ಒಂದು ಆಟ ಮಾಡಿದ್ದೇವೆ. ಒಂದು ನಲ್ವತ್ತೈವತ್ತು ಆಟ ಆಗಿತ್ತು. ಆಮೇಲೆ ಬಿಟ್ಟೆ. ಆಮೇಲೆ ಅಂದರೆ ನಾನು ಇಂಜಿನಿಯರಿಂಗ್ ಹೋದೆ, ಹತ್ತು ವರ್ಷ ಯು ಎಸ್ ಅಲ್ಲಿದ್ದೆ, ಆಮೇಲೆ ಬಂದೆ. ಆಮೇಲೆ ಈ ಇತ್ತೀಚೆಗೆ ನನಗೆ ಅಷ್ಟು ಮಧ್ಯದಲ್ಲಿ ಅಷ್ಟು ನಾನು ಆಸಕ್ತಿ ತೋರಿಸ್ತಾ ಇರಲಿಲ್ಲ. ಆದರೆ ಟೂ ತೌಸಂಡ್ ಎರಡು ಸಾವಿರದ ಹದಿನೈದರ ಇಸ್ವಿ ನಂತರ ಸ್ವಲ್ಪ ನನಗೆ ಇಂಟ್ರೆಸ್ಟ್ ಮತ್ತೆ ಮಾಡಬೇಕು ಮಾಡಬೇಕು ಅನಿಸ್ತಾ ಇತ್ತು. ಮೋಸ್ಟ್ಲಿ ಅದು ಹೆರಿಡಿಟ್ರಿ, ಮತ್ತು ಆವಾಗ ತಂದೆಯವರು ಸ್ವಲ್ಪ ವಯಸ್ಸಾಗ್ತಾ ಬರ್ತಾ ಇತ್ತು. ನಮ್ಮ ಮನೆದು ಅಂತ ಒಂದು ಕಲೆ ಬಗ್ಗೆ ಒಂದು ಗೌರವ, ನಮ್ಮ ಮನೆಯವ್ರ ಬಗ್ಗೆ ಗೌರವದ ಮೇಲೆ ಸ್ವಲ್ಪ ಮಾಡಬೇಕು ಅಂತ ಆಗ್ತಾ ಇತ್ತು. ಆದರೆ ನನಗೆ ಆ ಯು ಎಸ್ ಅಲ್ಲಿ ಇದ್ದ ಕಾರಣ ಬರ್ಲಿಕ್ಕಾಗಲಿಲ್ಲ. ಆಮೇಲೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ತಂದೆಯವರು ತೀರೋದ್ರು. ಆಮೇಲೆ ನಾನು ಬಿಟ್ಬಿಟ್ಟು ಬಂದೆ. ಯಾಕೆಂದರೆ ನನಗೊಂಥರ ಇದು ಯಕ್ಷಗಾನ ಸ್ವಲ್ಪ ನಮ್ಮ ಮನೆಯವರು ನೆನೆಸ್ಕೊಳ್ಳಿಕ್ಕೆ ಒಂದು ವರ್ಷದಲ್ಲಿ ಒಂದಾದರೂ ಒಂದು ದಿನ ಅದು. ಸೊ ಹಾಗಾಗಿ ಇಲ್ಲಿ ಬಂದೆ. ಇಲ್ಲಿವರೆಗೂ ಒಂದು ಐದು ಪ್ರದರ್ಶನ ಮಾಡಿದ್ದೇವೆ ನಾವು. ನಾಲ್ಕೈದು ವರ್ಷ ಆಯಿತು ಸಂಸ್ಮರಣಾ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇವೆ ತಂದೆಯವರ ಹೆಸರಲ್ಲಿ ಅಥವಾ ನನ್ನ ಅಜ್ಜಿಯ ಹೆಸರಲ್ಲಿ. ಅಷ್ಟೇನು ಅಂದರೆ ಒಳ್ಳೆಯದಾಗಿದೆಯಾ ಇಲ್ವಾ ಅಂತ ಉಳಿದವ್ರು ಹೇಳಬೇಕು, ಆದರೆ ಖಂಡಿತವಾಗಿಯೂ ಹಾಳು ಮಾಡಲಿಲ್ಲ ಅಂತ ಖಂಡಿತವಾಗೂ ಒಂದು ವಿಶ್ವಾಸ, ಕಾನ್ಫಿಡೆನ್ಸ್ ಇದೆ. ಆ ವಿಶ್ವಾಸ, ಕಾನ್ಫಿಡೆನ್ಸ್ ನನಗೆ ಮೂಡಿದೆ ಅಂತ ಹೇಳಾದರೆ ಅದು ನನ್ನ ಅಜ್ಜ, ಅಜ್ಜ ಮನೆ ಅಜ್ಜಂದು ಫಸ್ಟು ಪ್ರಾಥಮಿಕ ಶಿಕ್ಷಣ ಕೊಟ್ಟ ಕಾರಣ ನಮ್ಗೆ ಆ ವಿಶ್ ನನಗೆ ಆ ವಿಶ್ವಾಸ ಇದೆ. ಅದು ಇಲ್ಲಿಗೆ ಅಂದರೆ ಈ ಕಾಲಘಟ್ಟಕ್ಕೆ, ಈ ವಯಸ್ಸಲ್ಲಿ, ಅಂದರೆ ಈ ಸಮಯದಲ್ಲಿ ಅದನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ, ಅಂದರೆ ನಾನು ಮಾಬ್ಲ ಹೆಗ್ಡೆಯವರ ಮೊಮ್ಮಗಾಗಿ, ರಾಮ ಹೆಗ್ಡೆಯವರ ಮೊಮ್ಮ ಮಗ ಮಗಾಗಿ, ಗೋವಿಂದ ಹೆಗ್ಡೆಯವರ ಮೊಮ್ಮಗಾಗಿ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಸಾಧ್ಯ ಆಯಿತು ಅಂತ ಹೇಳಿದ್ರೆ ಅದು ನನ್ನ ಅಜ್ಜ ಕೊಟ್ಟಂಥ ಶಿಕ್ಷಣ, ಬೇಸು, ಫೌಂಡೇಶನ್ನು. ಇದರಿಂದಾಗಿ ನಾವು ಮುಂದುವರಿಸ್ತಾ ಇದ್ದೇವೆ. ಹಾಗಾಗಿ ಅವರನ್ನು ಯಾವಾಗಲೂ ಪ್ರೀತಿಯಿಂದ, ಗೌರವದಿಂದ ನೆನೆಸ್ತೇವೆ. ಅಜ್ಜ ಊರಲ್ಲಿ ಮನೆಯಲ್ಲಿ ಎಷ್ಟು ಕಟ್ಟುನಿಟ್ಟ, ಮೊಮ್ಮಗನ ಹತ್ರ ಅಷ್ಟೇ ಸಾಫ್ಟ್. ಮೊಮ್ಮಗ ಏನು ಪುಂಡು ಮಾಡಿದ್ರು ಮೊಮ್ಮಗನಿಗೆ ಮಾತ್ರ ಒಂದು ತುಟಿ ಪುಟಿಕ್ ಅನ್ಸ್ತಾ ಇರಲಿಲ್ಲ. ಒಂದು ನೆನೆಸ್ಕೊಳ್ಳೋದಾದ್ರೆ ಅಲ್ಲಿ ಅಜ್ಜನ ಮನೆಯಲ್ಲಿ ಮಾಡು ಕಟ್ತಾ ಇದ್ರು ಆವಾಗೆಲ್ಲ, ಸ್ವಾಗಿ ಇದು ಸ್ವಾಗಿ ಎಲ್ಲ ಹಾಕಿ ಮಾಡು ಕಟ್ತಾ ಇದ್ರು. ಅದು ಒಂದನೇ ಫ್ಲೋರ್ ಮೇಲೆ ಎಲ್ಲ ಬಿಚ್ಚಿದ್ದಾರೆ. ನನಗೆ ಯಾರ ಮೇಲೋ ಏನೋ ಒಂದು ಸಿಟ್ಟು ಬಂತು, ಮೇಲೆ ಹತ್ತದೆ, ಸಿಟ್ಟು ಬಂದು ಹಾರ್ತೇನೆ ಹಾರ್ತೇನೆ ಈಗ ಅಂದೆ. ನನಗಿದ್ದು ಅಜ್ಜಂಗೆ ಮಾತಿಲ್ಲ, ಕತೆ ಇಲ್ಲ. ಅಯ್ಯೋ ಅವನಿಗೆ ಅವನ ಹತ್ರ ಯಾರು ಮಾತಾಡ್ಸ್ಲಿಕ್ಕೆ ಹೋಗ್ಬೇಡಿ, ಸುಮ್ಮನಿರಿ ಸುಮ್ಮನಿರಿ, ಮತ್ತಿನ್ನೇನಾದ್ರೂ ಅವನು ಮಾತಾಡ್ಸಿದ್ರೆ ಹಾರ್ತಾನೆ ಹಾರ್ತಾನೆ, ಸುಮ್ಮನಿರಿ ಸುಮ್ಮನಿರಿ ಹೇಳಿ ಅಂತೂ ಕೊನೆಗೆ ಬಕ್ಕಣೆ ಮಾಡಿ ಸಮಾಧಾನ ಮಾಡಿ ಹ್ಯಾಂಗೋ ಮೇಲಿಂದ ಒಂದೇ ಮಾಡಿಂದ ಕೆಳಗಿಳಿಸಿದ್ದೆ ದವರಿಗೆ. ಆಮೇಲೆ ಕಳಿಸಿ ಕಳಿಸಿ, ಇವನ ಹತ್ರ ಅಂತೂ ಅಮ್ಮನೂ ಇಲ್ಲ ಅಪ್ಪನೂ ಇಲ್ಲ, ನನಗಂತೂ ಹೆದರಿಕೆ ಆಗ್ತದೆ ಅಂತ ಹೇಳಿ ಸೀದಾ ಕೆಳಮನೆಗೆ ಹೆದರಿಕೆಯಾಗಿ ಅಮ್ಮನ ಕರೆಸಿದ್ರು. ಆಮೇಲೆ ಹಿಂಗಿದ್ದೆಲ್ಲ ಸುಮಾರು ಹುಡುಗಾಟ ಪುಂಡಾಟ ಮಾಡಿದೆ ನಾನು. ಆದರೂ ಅದನ್ನೆಲ್ಲ ಪ್ರೀತಿಯಿಂದ, ಅಂದರೆ ಆ ಪುಂಡಾಟನ ಎಲ್ಲ ಒಂದು ಸರಿ ದಿಸೆಗೆ ನನ್ನ ಅಂದರೆ ನನ್ನ ಸಿಕ್ಕಾಪಟ್ಟೆ ಎನರ್ಜಿ ಆಗಿತ್ತು ನಂಗೆ ಸಣ್ಣ ಇರ್ಬೇಕಾದ್ರೆ. ಅಂದರೆ ಕೂತ್ಕೊಂಡಲ್ಲಿ ಕೂತ್ಕೊಂಡಲ್ಲಿ ಕೂತ್ಕೊಳ್ತಾ ಇರಲಿಲ್ಲ. ಅದನ್ನೆಲ್ಲ ಒಂದು ಸರಿ ದಿಸೆ ಕೊಟ್ಟಿದ್ದು ನನ್ನ ಅಜ್ಜ. ಅಂದರೆ ಅದನ್ನು ಒಳ್ಳೆ ಇದಕ್ಕೆ ಉಪಯೋಗ ಆಗುವಾಗೆ ಮಾಡಿ, ಅಂದರೆ ಯಕ್ಷಗಾನ ಪ್ರಾಕ್ಟೀಸ್ ಮಾಡಿಸೋದು, ನಾಟಕಕ್ಕೆ ಕರ್ಕೊಂಡು ಹೋಗೋದು, ಬೇರೆ ಸಂಗೀತ ಕಾರ್ಯಕ್ರಮ. ನಾನು ಸಂಗೀತದಲ್ಲಿ ಅಂದರೆ ಕೇಳಲಿಕ್ಕೆ ಆಸಕ್ತಿ ಉಂಟು, ಆದರೆ ಪ್ರಾಕ್ಟೀಸ್ ಇದೆಲ್ಲ ಮಾಡಲಿಲ್ಲ, ಯಾಕೆಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡಬೇಕು, ಅದಕ್ಕೆ ಮಾಡಲಿಲ್ಲ. ಆದರೆ ಸಂಗೀತ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋದು ಅಂಥದ್ದೆಲ್ಲ ಒಳ್ಳೆ ದಿಸೆಯಲ್ಲಿ ಕರ್ಕೊಂಡೋಗಿ, ಅಂದರೆ ಇವತ್ತು ಆ ಪುಂಡಾಟಿಗೆನೆಲ್ಲ ಬಿಟ್ಟು ಒಂದು <laughs> ಸರಿಯಾಗಿದ್ದೇನೆ ಅಂತ ಹೇಳಾದರೆ ಒಂದು ಸ್ವಲ್ಪ ಅವರದ್ದೇ ಮೇನ್ ಕಾಂಟ್ರಿಬ್ಯೂಷನ್ ಇದೆ.